ನೀವು ಬರ್ತೀನಿ
ಏನಾಗೈತೆ ನಿಮ್ಗೆ? ಏನು ಬೇಕು ಹೇಳಿ.
ನನಗೆ ಭಾರಿ ಟಾರ್ಚರ್ ಕೊಡ್ತಾರೆ ಮಂದಿ.
ಸಾಲ ತೊಗೊಂಡು ಎಷ್ಟಿದೆ ಸಾಲ?
8 ಲಕ್ಷ ರೂಪಾಯಿ ಆಗೈತ್ರಿ. ಮಗಳ ಮದ್ವೆ ಸಲುವಾಗಿ ಗುಂಪಿನಾಗೆಲ್ಲ ತಗೊಂಡಿದ್ದೀವಿ. ಅವರೆಲ್ಲ ದಿನ ಬಂದು ಏನ್ ಬೇಕಾದ್ರೆ ಬೈತಾರೆ.
ನೀವು ಎಷ್ಟು ತುಂಬಿದ್ದೀರಿ ಈಗ?
ನಾವೀಗ ಇಲ್ಲಂದ್ರೂ ಒಂದು ಅರ್ಧ ಮುಟ್ಟಿದಾರೆ, ಇನ್ನು ಅರ್ಧ ಮುಟ್ಬೇಕಂದ್ರೆ ಮನೆಗೆ ಬಂದು ರಾತ್ರಿ ಟಾರ್ಚರ್ ಕೊಡ್ತಾರೆ.
ಯಾರು ಕೊಡೋರು?
ಅವರೇ ಸಗಣಿಯವ್ರೆಲ್ಲ ಕೊಡ್ತಾರೆ.
ಯಾವ ಸ್ಟೇಷನ್ ಕಡೆ? ಕೌಲಗೆರೆ ಸ್ಟೇಷನಲ್ಲಿ ಅವ್ರನ್ನ ಕರೆಸಿ ಸಾಲ ಕೊಡೋದಂತ ಪಕ್ಕ ಇದೆ, ಕೊಡೋಣ. ಅವ್ರಿಗೆ ಸ್ವಲ್ಪ ಟೈಮ್ ಕೊಡೋಕೆ ಹೇಳಿ, ನಾನು ಸ್ವಲ್ಪ ಸಾಲ ಕೊಡ್ತೀನಿ, ನಾನು ಸ್ವಲ್ಪ ತುಂಬ್ತೀನಿ ನಮ್ಮ ಕಂತು. ಕೇಳಿ ಹಂಗೆ ಮಾಡ್ಬೇಡ, ಕೇಳು. ನಾನು ಸ್ವಲ್ಪ ತುಂಬ್ತೀನಿ, ನೀನು ಸ್ವಲ್ಪ ತುಂಬು, ಸ್ವಲ್ಪ ಟೈಮ್ ಕೊಡ್ತೀನಿ. SP ಇಲ್ಲಿ ಹೇಳಿದೆ ನಮ್ಮ ಕರೆಸಿ ಮಾತಾಡ್ತಾರೆ. ಅವ್ರಿಗೆ ತೊಂದರೆ ಕೊಡೋಕೆ ಹೋಗ್ಬೇಡಿ, ಕರೆಸಿ ಕಾಂಪ್ರಮೈಸ್ ಮಾಡಿ, ತೊಂದರೆ ಪಡಬೇಡಿ ಅಂತೇಳಿ ಈ ಅಮ್ಮ ತುಂಬಲಿಕ್ಕೆ ಸ್ವಲ್ಪ ಟೈಮ್ ಕೊಡೋಕೆ ಹೇಳಿ, ನಾನು ತುಂಬ್ತೇನೆ. ಆಯ್ತು, ಹೇಗೆ ಮಾಡ್ಬೇಕು ನಾನೇ.
ಬರ್ತೀನಿ ರೀ ಸರ್.
ನಮಸ್ಕಾರ.
ನಂಬರ್ ಕೊಡು ಬಾ.
ನಂಬರ್
ನಂಬರ್ ಕೊಡು, ಲಘು ಲಘು ನಂಬರ್ ಕೊಡು. ಅವ್ರು ಯಾರೋ ಸಂಘನವ್ರು ಅದಾರಲ್ಲ, ಅವ್ರಿಗೆ ಹೇಳು.
ಒಂದು ಹಾಳಿ ಪೆನ್ ಕೊಡ್ರಿ, ಇದು ಹಾಳಿ ಕೊಡ್ರಿ.
ಲಘು ಲಘು ಕೊಡು.
ಅಮ್ಮಾರ ಒಂದು ನಿಮಿಷ.
ಇಲ್ಲ, ಸತ್ತು ಹೋಗ್ಬೇಕು ನಾನು.
ನಡೀ ಸರ್.
ನೀವು ಬರ್ತೀನಿ.
ಏನಾಗೈತೆ ನಿಮ್ಗೆ? ಏನು ಬೇಕು ಹೇಳಿ.
ನನಗೆ ಭಾರಿ ಟಾರ್ಚರ್ ಕೊಡ್ತಾರೆ ಮಂದಿ.
ಸಾಲ ತೊಗೊಂಡು ಎಷ್ಟಿದೆ ಸಾಲ?
8 ಲಕ್ಷ ರೂಪಾಯಿ ಆಗೈತ್ರಿ. ಮಗಳ ಮದ್ವೆ ಸಲುವಾಗಿ ಗುಂಪಿನಾಗೆಲ್ಲ ತಗೊಂಡಿದ್ದೀವಿ. ಅವರೆಲ್ಲ ದಿನ ಬಂದು ಏನ್ ಬೇಕಾದ್ರೆ ಬೈತಾರೆ.
ನೀವು ಎಷ್ಟು ತುಂಬಿದ್ದೀರಿ ಈಗ?
ನಾವೀಗ ಇಲ್ಲಂದ್ರೂ ಒಂದು ಅರ್ಧ ಮುಟ್ಟಿದಾರೆ, ಇನ್ನು ಅರ್ಧ ಮುಟ್ಬೇಕಂದ್ರೆ ಮನೆಗೆ ಬಂದು ರಾತ್ರಿ ಟಾರ್ಚರ್ ಕೊಡ್ತಾರೆ.
ಯಾರು ಕೊಡೋರು?
ಅವರೇ ಸಗಣಿಯವ್ರೆಲ್ಲ ಕೊಡ್ತಾರೆ.
ಯಾವ ಸ್ಟೇಷನ್ ಕಡೆ? ಕೌಲಗೆರೆ ಸ್ಟೇಷನಲ್ಲಿ ಅವ್ರನ್ನ ಕರೆಸಿ ಸಾಲ ಕೊಡೋದಂತ ಪಕ್ಕ ಇದೆ, ಕೊಡೋಣ. ಅವ್ರಿಗೆ ಸ್ವಲ್ಪ ಟೈಮ್ ಕೊಡೋಕೆ ಹೇಳಿ, ನಾನು ಸ್ವಲ್ಪ ಸಾಲ ಕೊಡ್ತೀನಿ, ನಾನು ಸ್ವಲ್ಪ ತುಂಬ್ತೀನಿ ನಮ್ಮ ಕಂತು. ಕೇಳಿ ಹಂಗೆ ಮಾಡ್ಬೇಡ, ಕೇಳು. ನಾನು ಸ್ವಲ್ಪ ತುಂಬ್ತೀನಿ, ನೀನು ಸ್ವಲ್ಪ ತುಂಬು, ಸ್ವಲ್ಪ ಟೈಮ್ ಕೊಡ್ತೀನಿ. SP ಇಲ್ಲಿ ಹೇಳಿದೆ ನಮ್ಮ ಕರೆಸಿ ಮಾತಾಡ್ತಾರೆ. ಅವ್ರಿಗೆ ತೊಂದರೆ ಕೊಡೋಕೆ ಹೋಗ್ಬೇಡಿ, ಕರೆಸಿ ಕಾಂಪ್ರಮೈಸ್ ಮಾಡಿ, ತೊಂದರೆ ಪಡಬೇಡಿ ಅಂತೇಳಿ ಈ ಅಮ್ಮ ತುಂಬಲಿಕ್ಕೆ ಸ್ವಲ್ಪ ಟೈಮ್ ಕೊಡೋಕೆ ಹೇಳಿ, ನಾನು ತುಂಬ್ತೇನೆ. ಆಯ್ತು, ಹೇಗೆ ಮಾಡ್ಬೇಕು ನಾನೇ.
ಬರ್ತೀನಿ ರೀ ಸರ್.
ನಮಸ್ಕಾರ.
ನಂಬರ್ ಕೊಡು ಬಾ.
ನಂಬರ್
ನಂಬರ್ ಕೊಡು, ಲಘು ಲಘು ನಂಬರ್ ಕೊಡು. ಅವ್ರು ಯಾರೋ ಸಂಘನವ್ರು ಅದಾರಲ್ಲ, ಅವ್ರಿಗೆ ಹೇಳು.
ಒಂದು ಹಾಳಿ ಪೆನ್ ಕೊಡ್ರಿ, ಇದು ಹಾಳಿ ಕೊಡ್ರಿ.
ಲಘು ಲಘು ಕೊಡು.
ಅಮ್ಮಾರ ಒಂದು ನಿಮಿಷ.
ಇಲ್ಲ, ಸತ್ತು ಹೋಗ್ಬೇಕು ನಾನು.
ನಡೀ ಸರ್.
ಕೌಲಗೆರೆ.
ನೀವು ಬರ್ತೀನಿ.
ಏನಾಗೈತೆ ನಿಮ್ಗೆ? ಏನು ಬೇಕು ಹೇಳಿ.
ನನಗೆ ಭಾರಿ ಟಾರ್ಚರ್ ಕೊಡ್ತಾರೆ ಮಂದಿ.
ಸಾಲ ತೊಗೊಂಡು ಎಷ್ಟಿದೆ ಸಾಲ?
8 ಲಕ್ಷ ರೂಪಾಯಿ ಆಗೈತ್ರಿ. ಮಗಳ ಮದ್ವೆ ಸಲುವಾಗಿ ಗುಂಪ್ನಾಗೆಲ್ಲ ತಗೊಂಡಿದ್ದೀನಿ. ಅವರೆಲ್ಲ ದಿನ ಬಂದು ಏನ್ ಬೇಕಾದ್ರೆ ಬೈತಾರೆ.
ನೀವು ಎಷ್ಟು ತುಂಬಿದ್ದೀರಿ ಈಗ?
ನಾವೀಗ ಇಲ್ಲಂದ್ರೂ ಒಂದು ಅರ್ಧ ಮುಟ್ಟಿದಾರೆ, ಇನ್ನ ಅರ್ಧ ಮುಟ್ಬೇಕಂದ್ರೆ ಮನೆಗೆ ಬಂದು ರಾತ್ರಿ ಟಾರ್ಚರ್ ಕೊಡ್ತಾರೆ.
ಯಾರು ಕೊಡೋರು?
ಅವರೇ ಸಗಣಿಯವ್ರೆಲ್ಲ ಕೊಡ್ತಾರೆ.
ಯಾವ ಸ್ಟೇಷನ್ ಕಡೆ? ಕೌಲ್ಗೆರೆ ಸ್ಟೇಷನಲ್ಲಿ ಅವ್ರನ್ನ ಕರೆಸಿ ಸಾಲ ಕೊಡೋದಂತ ಪಕ್ಕ ಇದೆ, ಕೊಡೋಣ. ಅವ್ರಿಗೆ ಸ್ವಲ್ಪ ಟೈಮ್ ಕೊಡೋಕೆ ಹೇಳಿ, ನಾನು ಸ್ವಲ್ಪ ಸಾಲ ಕೊಡ್ತೀನಿ, ನಾನು ಸ್ವಲ್ಪ ತುಂಬ್ತೀನಿ ನಮ್ಮ ಕಂತು. ಕೇಳು ಕೇಳು, ಹಂಗೆ ಮಾಡ್ಬೇಡ, ಕೇಳು. ನಾನು ಸ್ವಲ್ಪ ತುಂಬ್ತೀನಿ, ನೀನು ಸ್ವಲ್ಪ ತುಂಬು, ಸ್ವಲ್ಪ ಟೈಮ್ ಕೊಡ್ತೀನಿ. SP ಇಲ್ಲಿ ಹೇಳಿದೆ ನಮ್ಮ ಕರೆಸಿ ಮಾತಾಡ್ತಾರೆ. ಅವ್ರಿಗೆ ತೊಂದರೆ ಕೊಡೋಕೆ ಹೋಗ್ಬೇಡಿ, ಕರೆಸಿ ಕಾಂಪ್ರಮೈಸ್ ಮಾಡಿ. ತೊಂದರೆ ಪಡಬೇಡ ಅಂತೇಳಿ ಈ ಅಮ್ಮ ತುಂಬಲಿಕ್ಕೆ ಸ್ವಲ್ಪ ಟೈಮ್ ಕೊಡೋಕೆ ಹೇಳಿ, ನಾನು ತುಂಬ್ತೇನೆ. ಆಯ್ತು, ಹೇಗೆ ಮಾಡ್ಬೇಕು ನಾನೇ.
ಬರ್ತೀನಿ ಸರ್.
ನಮಸ್ಕಾರ.
ನಂಬರ್ ಕೊಡು ಬಾ.
ನಿಮ್ಮ ನಂಬರ್ ಬರ್ಕೊಡ್ರಿ.
ನಂಬರ್ ಕೊಡು, ಲಘು ಲಘು. ನಂಬರ್ ಕೊಡು. ಅವ್ರು ಯಾರೋ ಸಂಘನವ್ರು ಅದಾರಲ್ಲ, ಅವ್ರಿಗೆ ಹೇಳು.
ಒಂದು ಹಾಳಿ ಪೆನ್ ಕೊಡ್ರಿ, ಇದು ಹಾಳಿ ಕೊಡ್ರಿ.
ಲಘು ಲಘು ಕೊಡು.
ಅಮ್ಮಾರ ಒಂದು ನಿಮಿಷ.
ಇಲ್ಲ, ಸತ್ತು ಹೋಗ್ಬೇಕು ನಾನು.
ನಡೀ ಸರ್.
ಕೌಲ್ಗೆರೆ
ನೀವು ಬರ್ತೀನಿ.
ಏನಾಗೈತೆ ನಿಮ್ಗೆ? ಏನು ಬೇಕು ಹೇಳಿ.
ನನಗೆ ಭಾರಿ ಟಾರ್ಚರ್ ಕೊಡ್ತಾರೆ ಮಂದಿ.
ಸಾಲ ತೊಗೊಂಡು ಎಷ್ಟಿದೆ ಸಾಲ?
8 ಲಕ್ಷ ರೂಪಾಯಿ ಆಗೈತ್ರಿ. ಮಗಳ ಮದ್ವೆ ಸಲುವಾಗಿ ಗುಂಪ್ನಾಗೆಲ್ಲ ತಗೊಂಡಿದ್ದೀನಿ. ಅವರೆಲ್ಲ ದಿನ ಬಂದು ಏನ್ ಬೇಕಾದ್ರೆ ಬೈತಾರೆ.
ನೀವು ಎಷ್ಟು ತುಂಬಿದ್ದೀರಿ ಈಗ?
ನಾವೀಗ ಇಲ್ಲಂದ್ರೂ ಒಂದು ಅರ್ಧ ಮುಟ್ಟಿದಾರೆ, ಇನ್ನ ಅರ್ಧ ಮುಟ್ಬೇಕಂದ್ರೆ ಮನೆಗೆ ಬಂದು ರಾತ್ರಿ ಟಾರ್ಚರ್ ಕೊಡ್ತಾರೆ.
ಯಾರು ಕೊಡೋರು?
ಅವರೇ ಸಗಣಿಯವ್ರೆಲ್ಲ ಕೊಡ್ತಾರೆ.
ಯಾವ ಸ್ಟೇಷನ್ ಕಡೆ? ಕೌಲ್ಗೆರೆ ಸ್ಟೇಷನಲ್ಲಿ ಅವ್ರನ್ನ ಕರೆಸಿ ಸಾಲ ಕೊಡೋದಂತ ಪಕ್ಕ ಇದೆ, ಕೊಡೋಣ. ಅವ್ರಿಗೆ ಸ್ವಲ್ಪ ಟೈಮ್ ಕೊಡೋಕೆ ಹೇಳಿ, ನಾನು ಸ್ವಲ್ಪ ಸಾಲ ಕೊಡ್ತೀನಿ, ನಾನು ಸ್ವಲ್ಪ ತುಂಬ್ತೀನಿ ನಮ್ಮ ಕಂತು. ಕೇಳು ಕೇಳು, ಹಂಗೆ ಮಾಡ್ಬೇಡ, ಕೇಳು. ನಾನು ಸ್ವಲ್ಪ ತುಂಬ್ತೀನಿ, ನೀನು ಸ್ವಲ್ಪ ತುಂಬು, ಸ್ವಲ್ಪ ಟೈಮ್ ಕೊಡ್ತೀನಿ. SP ಇಲ್ಲಿ ಹೇಳಿದೆ ನಮ್ಮ ಕರೆಸಿ ಮಾತಾಡ್ತಾರೆ. ಅವ್ರಿಗೆ ತೊಂದರೆ ಕೊಡೋಕೆ ಹೋಗ್ಬೇಡಿ, ಕರೆಸಿ ಕಾಂಪ್ರಮೈಸ್ ಮಾಡಿ. ತೊಂದರೆ ಪಡಬೇಡ ಅಂತೇಳಿ ಈ ಅಮ್ಮ ತುಂಬಲಿಕ್ಕೆ ಸ್ವಲ್ಪ ಟೈಮ್ ಕೊಡೋಕೆ ಹೇಳಿ, ನಾನು ತುಂಬ್ತೇನೆ. ಆಯ್ತು, ಹೇಗೆ ಮಾಡ್ಬೇಕು ನಾನೇ.
ಬರ್ತೀನಿ ಸರ್.
ನಮಸ್ಕಾರ.
ನಂಬರ್ ಕೊಡು ಬಾ.
ನಿಮ್ಮ ನಂಬರ್ ಬರ್ಕೊಡ್ರಿ.
ನಂಬರ್ ಕೊಡು, ಲಘು ಲಘು. ನಂಬರ್ ಕೊಡು. ಅವ್ರು ಯಾರೋ ಸಂಘನವ್ರು ಅದಾರಲ್ಲ, ಅವ್ರಿಗೆ ಹೇಳು.
ಒಂದು ಹಾಳಿ ಪೆನ್ ಕೊಡ್ರಿ, ಇದು ಹಾಳಿ ಕೊಡ್ರಿ.
ಲಘು ಲಘು ಕೊಡು.
ಅಮ್ಮಾರ ಒಂದು ನಿಮಿಷ.
ಇಲ್ಲ, ಸತ್ತು ಹೋಗ್ಬೇಕು ನಾನು.
ನಡೀ ಸರ್.
ಕೌಲ್ಗೆರೆ
ಫೋನ್ ಮಾಡ್ತಾರೆ.
ಮತ್ತು ನೀವು ಬರ್ತಾನಂತ ಹೋಗಿ
ಏನಾಗೈತೆ ನಿಮ್ಗೆ? ಏನು ಬೇಕು ಹೇಳಿ.
ನನಗೆ ಭಾರಿ ಟಾರ್ಚರ್ ಕೊಡ್ತಾರೆ ಮಂದಿ.
ಯಾರು ಸಾಲ ತೊಗೊಂಡವ್ರು?
ಹ್ಞೂ ರೀ.
ಎಷ್ಟಿದೆ ಸಾಲ?
8 ಲಕ್ಷ ರೂಪಾಯಿ ಆಗೈತ್ರಿ. ಮಗಳ ಮದ್ವೆ ಸಲುವಾಗಿ ಗುಂಪ್ನಾಗೆಲ್ಲ ತಗೊಂಡಿದ್ದೀನಿ. ಅವರೆಲ್ಲ ದಿನ ಬಂದು ಏನ್ ಬೇಕಾದ್ರೆ ಬೈತಾರೆ.
ನೀವು ಎಷ್ಟು ತುಂಬಿದ್ದೀರಿ ಈಗ?
ನಾವೀಗ ಇಲ್ಲಂದ್ರೂ ಒಂದು ಅರ್ಧ ಮುಟ್ಟಿದಾರೆ, ಇನ್ನು ಅರ್ಧ ಮುಟ್ಬೇಕಂದ್ರೆ ಮನೆಗೆ ಬಂದು ರಾತ್ರಿ ಟಾರ್ಚರ್ ಕೊಡ್ತಾರೆ.
ಯಾರು ಕೊಡೋರು?
ಅವರೇ ಸಗಣಿಯವರೆಲ್ಲರೂ ಕೊಡ್ತಾರೆ.
ಯಾವ ಸ್ಟೇಷನ್ ಕಡೆ? ಕೌಲ್ಗೇರಿ ಸ್ಟೇಷನಲ್ಲಿ ಅವ್ರನ್ನ ಕರೆಸಿ ಸಾಲ ಕೊಡೋದಂತ ಪಕ್ಕ ಇದೆ, ಕೊಡೋಣ. ಅವ್ರಿಗೆ ಸ್ವಲ್ಪ ಟೈಮ್ ಕೊಡೋಕೆ ಹೇಳಿ, ನಾನು ಸ್ವಲ್ಪ ಸಾಲ ಕೊಡ್ತೀನಿ, ನಾನು ಸ್ವಲ್ಪ ತುಂಬ್ತೀನಿ ನಮ್ಮ ಕಂತು. ಕೇಳು ಕೇಳು, ಹಂಗೆ ಮಾಡ್ಬೇಡ, ಕೇಳು. ನಾನು ಸ್ವಲ್ಪ ತುಂಬ್ತೀನಿ, ನೀನು ಸ್ವಲ್ಪ ತುಂಬು, ಸ್ವಲ್ಪ ಟೈಮ್ ಕೊಡ್ತೀನಿ. SP ಇಲ್ಲಿ ಹೇಳಿದೆ ನಮ್ಮ ಕರೆಸಿ ಮಾತಾಡ್ತಾರೆ. ಅವ್ರಿಗೆ ತೊಂದರೆ ಕೊಡೋಕೆ ಹೋಗ್ಬೇಡಿ, ಕರೆಸಿ ಕಾಂಪ್ರಮೈಸ್ ಮಾಡಿ. ತೊಂದರೆ ಪಡಬೇಡ ಅಂತೇಳಿ ಈ ಅಮ್ಮ ತುಂಬಲಿಕ್ಕೆ ಸ್ವಲ್ಪ ಟೈಮ್ ಕೊಡೋಕೆ ಹೇಳಿ, ನಾನು ತುಂಬ್ತೇನೆ. ಆಯ್ತು, ಹೇಗೆ ಮಾಡ್ಬೇಕು ನಾನೇ.
ಬರ್ತೀನಿ ರೀ ಸರ್.
ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.